ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ನವೆಂಬರ್ ಇಪ್ಪತ್ತೇಳು. ಮೈಸೂರಿನಲ್ಲಿ ಕಾಂಗರೂ ಕೇರ್ ಫರ್ಟಿಲಿಟಿ ಸೆಂಟರ್ ಉದ್ಘಾಟನೆ ನಡೆಯಿತು. ಮೈಸೂರು ಸಚ್ಚಿದಾನಂದ ಆಶ್ರಮದ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿ ಅವರು ಕಾಂಗರೂ ಕೇರ್ ಫರ್ಟಿಲಿಟಿ ಸೆಂಟರ್ ಅನ್ನು ಉದ್ಘಾಟಿಸಿದರು. ಕಾಂಗರೂ ಕೇರ್ ಸಂಸ್ಥೆಯ ಸಿಇಒ ಮತ್ತು ಸಂಸ್ಥಾಪಕ ನಿರ್ದೇಶಕರಾದ doctor Shekhar Subbaiah, kangaroo care fertility ಸೆಂಟರ್ನ ಒಬಿಜಿ ಮತ್ತು laparoscopic surgeon doctor H K Swathi, Gokul education foundation ಅಧ್ಯಕ್ಷರಾದ doctor Jayaram, doctor Suraj, doctor Lakshman, doctor Manjunath, doctor Ramapriya, doctor Leelavathi ಮತ್ತು ಡಾಕ್ಟರ್ ಆರಿಫ್ ರವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾಂಗರೂ ಕೇರ್ ಫರ್ಟಿಲಿಟಿ ಹಾಸ್ಪಿಟಲನ್ನು ಡಾಕ್ಟರ್ ಸುಬ್ಬಯ್ಯನವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದರ ಅವಶ್ಯಕತೆ ಮೈಸೂರು ನಗರಕ್ಕೆ ಒಂದು ಬೇಕಾಗಿತ್ತು, ಅದನ್ನು ಮಾಡಿದ್ದಾರೆ. ಡಾಕ್ಟರ್ ಸುಬ್ಬಯ್ಯನವರಿಗೆ ಒಳ್ಳೆಯದಾಗಲಿ, ಈ ಹಾಸ್ಪಿಟಲಿಂದ ಸಾಕಷ್ಟು ಮಕ್ಕಳುಗಳಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಜೈ ಗುರುದತ್ತ, ಶ್ರೀ ಗುರುದತ್ತ. ನಮ್ಮ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಅನುಗ್ರಹದಿಂದ ಶೇಖರ್ ಸುಬ್ಬಯ್ಯ ಅವರು ಕಾಂಗರೂ ಫರ್ಟಿಲಿಟಿ ಹಾಸ್ಪಿಟಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಿರಿಯರು ಜಯರಾಮ್ ಅವರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ಇವಾಗ ತಾನೇ ಹೇಳ್ತಾ ಇದ್ರು ಬಹಳ ಒಳ್ಳೆ ಮಾತುಗಳನ್ನ. ಕರೋನಾ ಆದ್ಮೇಲೆ ಇದು ಬಹಳ ಮುಖ್ಯವಾಗಿದೆ ಅಂತ ಹೇಳಿ. ಎಲ್ಲರಿಗೂ ಸಂತಾನ ಅನ್ನೋದು ಮನೆಯಲ್ಲಿ ಬಹಳ ಮುಖ್ಯವಾಗಿರುತ್ತೆ. ರಾಮಾಯಣದಲ್ಲಿ ಹೇಳ್ತಾರೆ ಪ್ರಜಾಯೈ ಗೃಹಮೇಧಿನಾಮ್ ಅಂತ. ಯಾಕೆ ನಾವು ಮದುವೆ ಆಗೋದು ಅಂದ್ರೆ ಸಂತಾನಕ್ಕಾಗಿ ಮದುವೆ ಆಗೋದು ಅಂತ. ಬೇರೆ ಎಲ್ಲ ಆಮೇಲೆ, ಸಂತಾನಕ್ಕಾಗಿ ಸಂತಾನ ಅಭಿವೃದ್ಧಿ ಆಗಬೇಕು, ಆ ಪೀಳಿಗೆ ವಂಶಾಭಿವೃದ್ಧಿ ಹಾಗೆ ನಡೀತಾ ಇರಬೇಕು ಅಂತ, ಒಳ್ಳೆ ಸತ್ಪ್ರಜೆ ಬರಬೇಕು ಅನ್ನೋವಂಥ ಒಂದು ಎಲ್ಲರಿಗೂ ಕೋರಿಕೆ ಇದ್ದೇ ಇರುತ್ತೆ. ಆದರೆ ಈಗ ಈಗಿನ ಕಾಲದಲ್ಲಿ ಕೆಲವು ತೊಂದರೆಗಳನ್ನ ನಾವು ಕೇಳ್ತಾ ಇದ್ದೀವಿ. ಸಂತಾನದ ವಿಚಾರದಲ್ಲಿ ಅತ್ತ ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು ಕಷ್ಟಪಡ್ತಾ ಇದ್ದಾರೆ. ಅದನ್ನ ತಿಳ್ಕೊಂಡು ಒಳ್ಳೆಯ ಒಂದು ಹಾಸ್ಪಿಟಲ್ ಆಗಬೇಕು ನಮ್ಮ ಮೈಸೂರಿನಲ್ಲಿ ಅನ್ನುವಂಥ ಉದ್ದೇಶದಿಂದ ಕಾಂಗರೂ ಕೇರ್ ಹಾಸ್ಪಿಟಲ್ ನಡೀತಾ ಇದೆ. ಈಗ ಕಾಂಗರೂ ಫೆರ್ಟಿಲಿಟಿ ಕೇರ್ ಹಾಸ್ಪಿಟಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಅದರ ಉದ್ಘಾಟನೆ ಇವತ್ತು ಆಗಿದೆ. ನಾ ಹೇಳ್ತಿದ್ದೆ, ನಮ್ಮ ದೇವಾಲಯದಲ್ಲಿ ಗರ್ಭಗೃಹ ಅಂತ ಹೇಗಿರುತ್ತೋ ಹಾಗೆ ಇದು ಒಂದು ಗರ್ಭಾಲಯ ಅಂತ ಹೇಳಿ. ಯಾಕಂದ್ರೆ ಬಹಳ ಮುಖ್ಯ ತಾನೆ. ಭಗವಂತನು ಎಲ್ಲರನ್ನೂ ಗರ್ಭಸ್ಥ ಶಿಶು ಅಂದ್ರೆ ಗರ್ಭದಲ್ಲಿರೋ ಮಗುವನ್ನ ಕಾಪಾಡ್ದ ಹಾಗೆ ಕಾಪಾಡ್ತಾನೆ ಅನ್ನುವಂಥ ಮಾತು ಭಾಗವತದಲ್ಲಿ ನಮ್ಗೆ ಕೇಳಿಬರುತ್ತೆ. ಹಾಗೆ ಭಗವಂತನು ಈ ಹಾಸ್ಪಿಟಲ್ ಅನ್ನ, ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಆ ಡಾಕ್ಟರ್ಗಳನ್ನ, ಇಲ್ಲಿಯ ಸಿಬ್ಬಂದಿ ವರ್ಗ ಎಲ್ಲರನ್ನೂ ಕೂಡ ಭಗವಂತನ ಅನುಗ್ರಹಿಸ್ಲಿ. ಇಲ್ಲಿ ಬಂದವ್ರಿಗೆಲ್ಲರಿಗೂ, ದಂಪತಿಗಳಿಗೆ ಒಳ್ಳೆ ಫಲ ಬರಲಿ, ಫಲವತ್ತಾದಂತಹ ಆಸ್ಪತ್ರೆ ಹಾಸ್ಪಿಟಲ್ ಇದಾಗ್ಲಿ ಅಂತ ಹೇಳಿ ಇವತ್ತಿನ ದಿನ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದವನ್ನು ತಿಳಿಸ್ತಾ ಜೈ ಗುರುದತ್ತ, ಶ್ರೀ ಗುರುದತ್ತ.
So good morning, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶೇಖರ್ ಸುಬ್ಬಯ್ಯ. ನಾನು pediatrician and senior neonatologist by profession and founder C E O of Kangaroo Care Group of Hospitals. ಇದು women and children hospitals, fertility centers and clinics concept. It's a doctors driven hospital, it is not a corporate hospital. ಇಲ್ಲಿ ನಾವು ಏಯ್ಟ್ ಇಯರ್ಸ್ ಜರ್ನಿ ಆಯಿತು. ಟೂ ತೌಸಂಡ್ ಸಿಕ್ಸ್ಟೀನಿಂದ ಬೆಂಗಳೂರಿಂದ ಶುರು ಮಾಡಿ ಮೈಸೂರು ಮತ್ತು ಬೆಂಗಳೂರು fertility kids outreach clinics, Ramanagara branch ಅಂತ ಮಾಡಿಕೊಂಡು ಇದು ನಮ್ಮದು ಸಿಕ್ಸ್ತ್ ಪ್ರಾಜೆಕ್ಟ್. ಇದು ಕ್ಯಾಂಗರೂ ಕೇರ್ ಫರ್ಟಿಲಿಟಿ ಅಂತ ಶುರು ಮಾಡ್ತಾ ಇದೀವಿ ನೆಕ್ಸ್ಟ್ ಮಂತ್ ಫಸ್ಟ್ ಇಂದ. ಏನಕ್ಕೆ ಅಂದ್ರೆ ನಮ್ಮ ವುಮೆನ್ ಅಂಡ್ ಚಿಲ್ಡ್ರನ್ ಹಾಸ್ಪಿಟಲ್ ಇರೋದ್ರಿಂದ we want added service for all the high risk pregnancies, for elderly married you know ladies, ಮತ್ತೆ ಯಾರಿಗೆ ಕಪಲ್ಸ್ಗೆ ಮಕ್ಕಳಾಗ್ತಾ ಇಲ್ಲ ಅದಕ್ಕೆ ಇದೊಂದು ಫೆಸಿಲಿಟಿ ಇದೆ. ಬ್ಯಾಂಕ್ ಮೈಸೂರಲ್ಲಿ ಇದೆ, ಇಲ್ಲ ಅಂತಲ್ಲ, but we have a very advanced center with additional you know services of ಈ ಒಂದು ಮೆನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಆಯ್ತಾ, ಜೆನೆಟಿಕ್ ಇಶ್ಯೂಸ್ ಇರ್ಬೋದು. ಸೊ ಇದೆಲ್ಲ ನಾವು ಆ್ಯಡ್ ಆನ್ ಮಾಡ್ತಾ ಇದೀವಿ with very high end equipments. ನಮಗೆ ತುಂಬಾ ಪೇಷಂಟ್ಸ್ ಬರ್ತಾರೆ, ನಮಗೆ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇದೆ ಅಂತ. ಸೊ ಅದಕ್ಕಾಗಿ ನಾವು ಎಲ್ಲ ಅಂತ ಒನ್ ರೂಫ್ ಕಾನ್ಸೆಪ್ಟ್ ಅಲ್ಲಿ ಇದು ಮಾಡ್ತಾ ಇದೀವಿ. ಇಲ್ಲಿ ಯಾರಿಗೆ ಮಕ್ಕಳು ಕಷ್ಟ ಆಗ್ತದೆ, ಮೇಲ್ ಇರ್ಬೋದು, ಫೀಮೇಲ್ಸ್ ಪ್ರಾಬ್ಲಮ್ಸ್ ಇರ್ಬೋದು, ಅವ್ರ medical problems will take care and there will be a try for a pregnancy. Try ಅಂತ ಹೇಳ್ಬೇಕಷ್ಟೇ.
ಸರ್, ಸಾಕಷ್ಟು ಹಾಸ್ಪಿಟಲ್ಗಳು ಇದಾವೆ ಈಗ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ಗಳು ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಆಗ್ತಾ ಇದಾವೆ ದೊಡ್ಡ ಮಟ್ಟದಲ್ಲಿ.
ಹ್ಮ್ ಹ್ಮ್ ಹ್ಮ್
But service, example middle class ಅವರಿಗೆ, ಇವರಿಗೆಲ್ಲ, ಸೊ ಅಲ್ಲಿ ಮೈನ್ ವಿಚಾರ ಇರುವಂತದ್ದು.
ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ. ನಾವಿಲ್ಲಿ ಶುರು ಮಾಡಿದಾಗ, since it's a doctor driven hospital, it is not a corporate hospital. We are not looking at the profit profit we are looking at the entrepreneurship.
Camera favour.
ಅಂದ್ರೆ ನೀವು ಬೇರೆ ಕಡೆ ನೂರು ರೂಪಾಯಿ ಆದ್ರೆ ನಮ್ ಕೊಡೋ ಸರ್ವಿಸಸ್ ಇಲ್ಲಿ ಎಪ್ಪತ್ತು ರೂಪಾಯಿ ಇರುತ್ತೆ. We are very clear, we can look at the facts, figures. We are thirty percent less. I being very very straight. ಅದೇ service or it can be better service, we are thirty percent less. It caters to middle class. Middle class is the neglected sector ನಮ್ಮ ಸೊಸೈಟಿಲಿ. ಏನಾಗುತ್ತೆ, ಲೋವರ್ ಕ್ಲಾಸ್ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ತಾರೆ, upper class, higher class, they go to private any cost. ಈ ಮಿಡಲ್ ಕ್ಲಾಸ್ ಏನಾಗ್ತಾರೆ, ಈ ಕಡೆ ಇಲ್ಲಿ ಬರೋಕೆ ಇಷ್ಟ, ಅಫೋರ್ಡ್ ಮಾಡ್ಕೋದಲ್ಲ. ಕರೆಕ್ಟ್ ಅಲ್ಲ ಹೇಳ್ತಾ ಇರೋದು? ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಟ್ವಿನ್ ಶೇರಿಂಗ್ ರೂಮ್ಸ್ ಇದೆ ನಮ್ಮಲ್ಲಿ, ಅದು ಕಾಸ್ಟ್ ಕಡಿಮೆ. ಸೊ ಹಾಗಾಗಿ ಈ ಒಂದು ಫೆಸಿಲಿಟೀಸ್ ಮಿಡಲ್ ಕ್ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಕ್ಯಾಂಗ್ರೂ ಕೇರ್. ಅದಕ್ಕೆ ನಾನು ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್ ಅಂತ ಕಾಯಿನ್ ಕೊಟ್ಟಿರೋದು. ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ಅರ್ಥ ಆಗಲಿ, this is not a corporate hospital. Sofa hockey, chair ಹಾಕಿ, ಎಲ್ಲ ಬಣ್ಣ ಬಳ್ತಿದ ತಕ್ಷಣ this not a corporate hospital, this a doctors driven hospital and I am leading the team from last eight years. We have around five hundred to six hundred employees, excluding doctors, nearly thousand employees, which includes our doctors, seniors, juniors ಎಲ್ಲ. We are very proud for this journey of eight years. We had lot of ನಮಗೆ ತೊಂದರೆಗಳು ಬರುತ್ತೆ ಕಾರ್ಪೊರೇಟ್ ಸೆಕ್ಟರ್ ಇಂದ.
ಬಟ್ ನಾವು ಓವರ್ಕಮ್ ಮಾಡ್ತೀವಿ. ಸ್ವಲ್ಪ ಎಮೋಷನಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ತೀವಿ ಒಂದೊಂದ್ಸತಿ, ಬಟ್ ಇದು ಜರ್ನಿ ನಮ್ಗೆ ಸಿಕ್ಕಿದೆ ಅಂತ ನಾವು ಮಾಡ್ತಾ ಇದೀವಿ. ಇದು ನಾನು ಫ್ರಾಂಕ್ ಆಗಿ ಹೇಳ್ತಾ ಇದೀನಿ. ಇದೇ ನಮ್ ಡಾಕ್ಟರ್ಸ್ ಎಲ್ಲ ಈ ತರ ಮಾಡಿದ್ರೆ ಈ ಕಾರ್ಪೊರೇಟ್ ಸೆಕ್ಟರ್ಗಳು ಕಡಿಮೆ ಆಗುತ್ತೆ. ಈ ಒಂದು ಪೇಷಂಟ್ಸ್ಗೆ ಏನು ಎಕ್ಸ್ಟ್ರಾ ಬರ್ಡನ್ ಆಗ್ತಿದೆ ಅದು ಕಡಿಮೆ ಆಗುತ್ತೆ.
ಸರ್, ಮೈಸೂರಲ್ಲಿ ಎಸ್ಪೆಷಲಿ ಮಾಡ್ತಾ ಇರೋದ್ರಿಂದ ಸೊ ಮ್ಯಾಕ್ಸಿಮಮ್ ಇಲ್ಲಿ ರೂರಲ್ ಇದನ್ನು ಜಾಸ್ತಿ ಇರುತ್ತೆ sir, apart from city. Nanjangud, Piriyapatna, Hunsur ಈ ಭಾಗದಲ್ಲೆಲ್ಲ ಯೋಚನೆ ಮಾಡೋದು. ಸೊ ಅಲ್ಲಿಂದ ಪೇಷಂಟ್ ತರೋದಕ್ಕೆ ನಿಮ್ಮ ಫೆಸಿಲಿಟಿ, ಫಾರ್ ಎಕ್ಸಾಂಪಲ್ ಟ್ರಾವೆಲಿಂಗ್ ಮತ್ತೆ ಆಂಬುಲೆನ್ಸ್, ಈ ಸರ್ವಿಸ್ ಎಲ್ಲ ಹೇಗಿರುತ್ತೆ ಸರ್?
Very good. ಈಗ ನಮ್ದು ಏನಾಗ್ತಾ ಇದೆ ಅಂದ್ರೆ, ನಾವು ಇಲ್ಲಿ ಔಟ್ರೀಚ್ ಕ್ಲಿನಿಕ್ಸ್ ಮಾಡ್ತಾ ಇದ್ವಿ. ಎಲ್ಲಿ? ಆ, ಈ ಕುಶಾಲನಗರದಲ್ಲಿ, ಹುಣಸೂರಲ್ಲಿ, ಮತ್ತೆ ಈ ಒಂದು ನಮ್ಮ ಪಿರಿಯಾಪಟ್ಟಣ, ಆ ಥರ ಎಲ್ಲ ಈ ಕ್ಲಿನಿಕ್ಸ್ ಇರುತ್ತಲ್ಲ, ಬಿಗ್ ಕ್ಲಿನಿಕ್ಸ್, ಅವ್ರದ್ದು ನಾವು ಟೈ ಅಪ್ ಮಾಡಿಕೊಂಡು we do once a week clinic clinic ಮಾಡಿ ಅಲ್ಲಿ ಬಡವರಿದ್ರೆ ಸ್ವಲ್ಪ ಕನ್ಸೆಷನ್ ಕೊಡೋದು, ನಾರ್ಮಲ್ ಪೀಪಲ್ ನಾರ್ಮಲ್ ಚಾರ್ಜ್ ಮಾಡ್ತೀವಿ. ಸೊ ಆ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ಪೇಷಂಟ್ಸ್ ಟ್ರೀಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಎನ್ I C U, ನಮ್ದು ನಿಯೋನೇಟಲ್ I C U ಇರುತ್ತಲ್ಲ, ಅದು ಅಷ್ಟೇ. ನಮ್ದು ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಇದೆ, ಬೇಬೀಸ್ನ ವೆಂಟಿಲೇಟರ್ ಇಟ್ಕೊಂಡ್ ಬರೋದು. ಅದು ಅಷ್ಟೇ, ಫೋನ್ ಮಾಡಿದ್ರೆ ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ. ಸಿ ಸ್ವಲ್ಪ ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ. ನಮಗೂ ಎಕನಾಮಿಕಲಿ ವಯಬಲ್ ಇರಬೇಕು, ಯಾಕಂದ್ರೆ ನಾವು ನಡೆಸ್ಬೇಕು ಸಂಸ್ಥೆ, ಆಯ್ತಾ? ಹಾಗಾಗಿ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀವಿ. ಮೈಸೂರಲ್ಲಿ ಕಷ್ಟ ಇದೆ, ಈಸಿ ಇಲ್ಲ ನೀವು ಮಾಡೋದು, because people are still not ready to pay. ಮತ್ತೆ ಅವ್ರಿಗಿನ್ನೂ ಅವೇರ್ನೆಸ್ ಇಲ್ಲ. ಬಟ್ ಆದ್ರೂ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. We are healthy.
Sir, especially hospital ತುಂಬಾ ಚಾಲೆಂಜಸ್ಗಳು ಮತ್ತೆ ಡೈಲಿ ನಮ್ದು ನಾವು ಮಾಧ್ಯಮದವ್ರು ನೋಡ್ತಾ ಇರ್ತೀವಿ ಸರ್. ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಟಿವ್ ಮತ್ತೆ ಪೇಷಂಟ್ ರಿಲೇಷನ್ಸ್ ಜೊತೆ ಪ್ರತಿದಿನ ಜಗಳ ಇದ್ದೇ ಇರುತ್ತೆ, ನಡೀತಾ.
ಹೌದು ಹೌದು.
ಸೊ ನೀವು how different from others ಅಂತ?
ಈಗ ನಾವ್ ಏನ್ ಮಾಡ್ತೀವಿ, ಒಂದು ಪೇಷಂಟ್ಗೆ ಪ್ರಾಬ್ಲಮ್ ಆಯ್ತು ಅನ್ಕೊಳ್ಳಿ, we have floor managers. ಈಗ ಒ ಪಿ ಡಿಲಿ ಒ ಪಿ ಡಿ ಇನ್ಚಾರ್ಜ್ ಅಂತ ಇರ್ತಾರೆ, I P ಅಲ್ಲಿ I P incharges ಅಂತ ಇರ್ತಾರೆ, ಲಾಬಿ ಕೋಆರ್ಡಿನೇಟರ್. ಅವ್ರಿಗೇನಾದ್ರು ಒಂದು ಪೇಷಂಟ್ ಪ್ರಾಬ್ಲಮ್ ಅಂದ್ರೆ we step in. ಈಗ ನೀವು ಏರ್ಪೋರ್ಟ್ ಅಲ್ಲಿ ಹೋಗ್ತಾ ಇರ್ತೀರಾ, ನಿಮ್ದೇನೋ ಪ್ರಾಬ್ಲಮ್, ಸಡನ್ ಆಗಿ ಏನ್ ಮಾಡ್ತಾರೆ, ಸೀನಿಯರ್ ಮ್ಯಾನೇಜರ್ಗೆ ಪುಷ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಆ ತರ ಫೆಸಿಲಿಟೀಸ್. ಆ ಸೀನಿಯರ್ ಮ್ಯಾನೇಜರ್ ಪುಷ್ ಮಾಡಿದ ತಕ್ಷಣ ಪ್ರಾಬ್ಲಮ್ಸ್ ಈಸಿ ಸಾಲ್ವ್ ಮಾಡ್ಬೋದು. ಇದು ಮೀರಿ ಒಂದು ಪ್ರಾಬ್ಲಮ್ ಇರುತ್ತೆ ಅನ್ಕೊಳ್ಳಿ, ಗೂಗಲ್ ರಿವ್ಯೂ ನಾವು ಫೋನ್ ಮಾಡ್ತೀವಿ, ಏನಕ್ಕೆ ಆಯ್ತು, ಏನಕ್ಕೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಯ್ತು ತಿಳ್ಕೊಂತೀವಿ, ನಾವು ಅರ್ಥ ಮಾಡ್ಕೊಂತೀವಿ, ಕಲ್ತ್ಕೊಂತೀವಿ. ಇನ್ಸಿಡೆಂಟ್ ಫಾರ್ಮ್ ಅಂತಿದೆ ನಮ್ಮಲ್ಲಿ ಆನ್ಲೈನ್. ಆ ಇನ್ಸಿಡೆಂಟ್ ಫಾರ್ಮ್ ಹಾಕ್ಬಿಟ್ಟು ಒಂದ್ ಹತ್ತು ಇನ್ಸಿಡೆಂಟ್ ಫಾರ್ಮ್ಸ್ ಒಂದೇ ಡಿಪಾರ್ಟ್ಮೆಂಟ್ ಬಂತು ಅನ್ಕೊಳ್ಳಿ, ಫ್ರಂಟ್ ಡೆಸ್ಕ್ ಅಲ್ಲಿ ಸರಿ ಕೋಆರ್ಡಿನೇಟ್ ಮಾಡ್ತಾ ಇಲ್ಲ ಅಂತ ಒಂದು ಪ್ರಾಬ್ಲಮ್ ಬಂತು ಅನ್ಕೊಳ್ಳಿ, ಆ ಪ್ರಾಬ್ಲಮ್ನ ವರ್ಕ್ ಮಾಡ್ತೀವಿ. ಎಲ್ಲ ಆನ್ಲೈನ್, ಎಲ್ಲ ಸೆಂಟರ್ಸ್ ಆನ್ಲೈನ್. ಇದೆಲ್ಲ ಏನ್ ಗೊತ್ತಾ, ಡಾಕ್ಟರ್ಸ್ ಮಾಡ್ಬೋದು, ಕಾರ್ಪೊರೇಟ್ ಅವ್ರು ಮಾಡೋಕ್ಕಲ್ಲ. ಇವೆಲ್ಲ ಕ್ವಾಲಿಟಿ ಕಂಟ್ರೋಲ್, ಇದಕ್ಕೆಲ್ಲ ಏನ್ ಗೊತ್ತಾ, ದುಡ್ಡು ಯಾಕೆ ವೇಸ್ಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ನಮ್ಮಲ್ಲಿ ಕ್ವಾಲಿಟಿ ಕಂಟ್ರೋಲ್ ಟೀಮ್ ಇರುತ್ತೆ. ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಬರದ್ರ, ಸೈನ್ ಕರೆಕ್ಟಾಗಿ ಮಾಡಿದ್ರ, ಪ್ರಿಸ್ಕ್ರಿಪ್ಷನ್ ಕರೆಕ್ಟಾಗಿ ಬರದ್ರ, ಇದಕ್ಕೆ ಒಂದು ದೊಡ್ಡ ಟೀಮ್ ಇದೆ, ಪೊಲೀಸಿಂಗ್ ಅಂತೀವಿ. ಮತ್ತೆ ನಮ್ಮಲ್ಲಿ ಯಾವ್ದು ಹ್ಯಾಂಡ್ ರಿಟನ್ ಇದಿಲ್ಲ, ಫೈಲ್ಸ್ ಎಲ್ಲ ಟ್ಯಾಬ್ಲೆಟ್ಸ್. ಸೊ ಯಾವ್ದು ಅರ್ಧೋಗೋದಾಗ್ಲಿ, ಚೇಂಜ್ ಮಾಡೋದು, ಒಂದ್ಸತಿ ಅದಕ್ಕೆ ಲೋಡ್ ಆಗ್ಬಿಟ್ಟು ಕ್ಲೋಸ್ ಆಗ್ಬಿಟ್ರೆ ಕ್ಲೋಸ್ ಆಯ್ತು. Everything is paperless. Five minutes okay.
Right, ಇದು ನಮ್ದು ಡಿಫ್ರೆಂಟ್ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಸೊ then finally ಏನ್ ಹೇಳ್ತೀರಾ ಸರ್ ಮೈಸೂರು?
ಏನಿಲ್ಲ, ನೀವು ಪ್ರೆಸ್ ಅವರು ನಮ್ಮಂತ ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್ಗೆ ಎನ್ಕರೇಜ್ ಮಾಡಿ. ಯಾವುದೇ ಪೇಷಂಟ್ ಇನ್ಸಿಡೆಂಟ್ ಬಂದ್ರೆ ದಯವಿಟ್ಟು ಯೋಚನೆ ಮಾಡಿ, ಅರ್ಥ ಮಾಡ್ಕೊಳ್ಳಿ, ನಿಮ್ ಕಡೆಯಿಂದ ಸಪೋರ್ಟ್ ಮಾಡಿ. ಏನಾಗುತ್ತೆ, ಅವ್ರು ಎಮೋಷನಲ್ ಏನೋ ಹೇಳ್ಬಿಡ್ತಾರೆ. ಸೊ ನಾವು ಬೇರೆ, ನಮ್ದೇ ವರ್ಷನ್ ಬೇರೆ ಇರುತ್ತೆ. ಸೊ ನೀವು ನಾವು ತಪ್ಪಿದ್ರೆ ತಪ್ಪೆ, ನೀವೇ ಅಲ್ಲ ನಾವೇ ತಪ್ಪು ಅಂತ ಹೇಳ್ಬಿಡ್ತೀವಿ ನಮ್ಮ ಗ್ರೂಪಲ್ಲಿ. ತಪ್ಪಾಗೇ ಆಗುತ್ತೆ ಹ್ಯೂಮನ್ ಬೀಯಿಂಗ್ಸ್, ಬಟ್ ನಡ್ಸೋದು ತುಂಬಾ ಕಷ್ಟ ಇದೆ, ಈಸಿ ಇಲ್ಲ. ನೀವು ಒಂದ್ ಸ್ವಲ್ಪ ಇಲ್ಲ ಡಾಕ್ಟರ್ಸ್ಗಳು ಕರೆಕ್ಟ್ ಅಂತ ಥಿಂಕ್ ಮಾಡೋದಕ್ಕೆ ಶುರು ಮಾಡಿ ಪ್ಲೀಸ್, ಅಷ್ಟೇ.
ಸರ್ ಪಬ್ಲಿಕ್ ಪಬ್ಲಿಕ್
ಪಬ್ಲಿಕ್ ಅಷ್ಟೇ ಯೂಸ್ ಮಾಡ್ಕೊಳ್ಳಿ ಫೆಸಿಲಿಟೀಸ್ ನಮ್ಮ ಹಾಸ್ಪಿಟಲ್ದು. We are economically little bit viable and ನಾವು ಇಲ್ಲಿ ಬಡವರಿಗೆ ಫ್ರೀ ಸರ್ವಿಸು ಕೊಡ್ತೀವಿ ಮಿನಿಮಲ್ ಕಾಸ್ಟ್ ಅಲ್ಲಿ, ಆಯ್ತಾ? ಇದು ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್, ಎಲ್ಲಾ ಕಡೆ ಫರ್ಟಿಲಿಟಿ ಸೆಂಟರ್ಸ್ ಇರುತ್ತೆ. ಆದ್ರೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಪಬ್ಲಿಕ್ಕು ಈ ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ನೀವು ಇಲ್ಲಿ ಫೆಸಿಲಿಟೀಸ್ನ ಅವೈಲ್ ಮಾಡಿ. ಬರೀ ಫರ್ಟಿಲಿಟಿ ಒಂದೇ ಇಲ್ಲ, ವುಮೆನ್ ಅಂಡ್ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಇದೆ, ಎನ್ I C ಇದೆ, ಸಬ್ ಸ್ಪೆಷಾಲಿಟೀಸ್ ಇದೆ, ಎಲ್ಲಾನು ಇದೆ, ಅವೈಲ್ ಮಾಡ್ಕೊ.
ಸರ್ ಫೈನಲಿ ಲಾಸ್ಟ್ ಒಂದು ಮರ್ತೋಯ್ತು ಅವಾಗಲೇ. ಈ ಹಾಸ್ಪಿಟಲ್ ಎಸ್ಪೆಷಲಿ ಈ ಒಂದು ವುಮೆನ್ಸ್ ಕೇರ್ ಇದಕ್ಕೆಲ್ಲ ಈಗ ನಮ್ಮ ಗವರ್ನಮೆಂಟ್ ಹಾಸ್ಪಿಟಲ್ ಕೆಲವೊಂದು ಯಶಸ್ವಿನಿ card, B P L card ಈ ತರದೆಲ್ಲ ಇರುತ್ತೆ. ಸೊ ಗವರ್ನಮೆಂಟ್ ಟೈಅಪ್ ನಿಮ್ದೇನಾದ್ರೂ ಆ ಥರದ ಫೆಸಿಲಿಟಿ
ಅದೆಲ್ಲ ಇನ್ನ ಮಾಡಿಲ್ಲ, ಮಾಡ್ತಾ ಇದೀವಿ. ಇ ಎಸ್ ಐ ಟ್ರೈ ಮಾಡ್ತಾ ಇದೀನಿ, ರೈಲ್ವೆ ಸ್ಟೇಷನ್ ಏನೋ ತುಂಬಾ ಗ್ಯಾಪ್ ಇದೆ, ನಮ್ಗೆ ವಯಬಲ್ ಇಲ್ಲ.
ಯಾಕಂದ್ರೆ ಹೆಲ್ಪ್ ಆಗುತ್ತೆ ಅಂತ
ಆ ಗ್ಯಾಪ್ ನ ಅವ್ರು ಕಟ್ಟೋಂಗ್ ಮಾಡ್ಕೊಂಡು we are trying to get that E S I ಮತ್ತೆ ರೈಲ್ವೇಸ್.
ಕಮಿಂಗ್ ಡೇಸ್ ಅಲ್ಲಿ.
ಹಾ, ಮಾಡ್ತಾರೆ.
ಯಾ.
Thank you very much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.